ಇದೊಂದು ಪೇಸ್ಟನ್ನು ಹಚ್ಚಿದ್ರೆ ಸಾಕು ರೀ, ಚಮತ್ಕಾರಿ ಅನ್ನೋ ಥರ ಅನಗತ್ಯವಾದ ಕೂದಲನ್ನು ಈಸಿಯಾಗಿ ತೆಗಿಬಹುದು. ಅದಷ್ಟೇ ಅಲ್ಲ, ಜೀವನ ಪರ್ಯಂತ ಒಂದೇ ಒಂದು ಕೂದಲು ಕೂಡ ಬರೋದಿಲ್ಲ. ಅದೆಂಗಪ್ಪ ಅಂತೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ನಾನಿಲ್ಲಿ ಮೊದಲನೇದಾಗಿ ಆಲೂಗಡ್ಡೆಯನ್ನು ತಗೊಂಡಿದ್ದೀನಿ. ಆಲೂಗಡ್ಡೆ ಪೊಟ್ಯಾಟೊ ಅನ್ನೋದು ನಮ್ಮ ಸ್ಕಿನ್ ಮೇಲೆ ಹಾಕೋದ್ರಿಂದ ಸ್ಕಿನ್ ಅನ್ನೋದು ತುಂಬಾ ಶೈನಿ ಆಗುತ್ತೆ, ತುಂಬ ಗ್ಲೋ ಬರುತ್ತೆ. ಕೆಲವರೆಲ್ಲ ಹೇರ್ ರಿಮೂವ್ ಮಾಡೋದಕ್ಕೆ ಅಂತೇಳಿ ವ್ಯಾಕ್ಸಿಂಗ್, ಥ್ರೆಡ್ಡಿಂಗ್ ಮತ್ತು ಕೆಲವೊಂದು ಕ್ರೀಮ್ಗಳನ್ನೆಲ್ಲ ಬಳಸ್ತಾರೆ. ಅದರಲ್ಲಿ ಹೆಚ್ಚಿನ ಕೆಮಿಕಲ್ ಇರುತ್ತೆ. ಆ ಕ್ರೀಮ್ಗಳು ನಮ್ಮ ಚರ್ಮದ ಆರೋಗ್ಯಕ್ಕೂ ಕೂಡ ಒಳ್ಳೇದಲ್ಲ ಕಣ್ರಿ. ನಾನಿಲ್ಲಿ ಮೊದಲನೇದಾಗಿ ಆಲೂಗಡ್ಡೆನ ತಗೊಂಡು ನೋಡಿ ಅದ್ರ ಮೇಲಿರೋ ಸಿಪ್ಪೆನೆಲ್ಲ ತೆಗ್ದಿದ್ದೀನಿ. ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ಮೊದಲೇ ಆಲೂಗಡ್ಡೆನ ತೊಳೆದು ಸಿಪ್ಪೆನೆಲ್ಲ ತೆಗೆದು ಈ ರೀತಿ ಚಿಕ್ಕ ಚಿಕ್ಕದಾಗಿ ನಾನು ಆಲೂಗಡ್ಡೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕಟ್ ಮಾಡ್ಕೊಂಡಿರೋಂಥ ಆಲೂಗಡ್ಡೆಯನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ರೆಮಿಡಿಯನ್ನು ಪಟ ಪಟ ಅಂತೇಳಿ ಮಾಡ್ಕೊಳ್ಬಹುದು. ಅದಷ್ಟೇ ಅಲ್ಲ, ಲೈವ್ ರಿಸಲ್ಟ್ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಬನ್ನಿ. ನೋಡಿ, ಕಟ್ ಮಾಡ್ಕೊಂಡಿರುವಂಥ ಆಲೂಗಡ್ಡೆ ಜೊತೆಗೆ 1.5 ಲೋಟ ಆಗೋಷ್ಟು ನೀರನ್ನು ಹಾಕೋಬೇಕಾಗತ್ತೆ. ದೊಡ್ಡ ಲೋಟದಲ್ಲೇ ಹಾಕ್ಕೊಳ್ಳಿ, 1.5 ಲೋಟ ಆಗೋಷ್ಟು ನೀರನ್ನು ಹಾಕೋಬೇಕು. ನಂತರ ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ಈ ಪಾತ್ರೆಯನ್ನು ಕಾಯೋದಕ್ಕೆ ಅಂತೇಳಿ ಇಡಬೇಕಾಗತ್ತೆ. ಇದು ಕುದಿ ಬರ್ತಾ ಇದೆ, ನೋಡ್ತಾ ಇದ್ದೀರಲ್ಲ. ಇದು ಕುದಿ ಬರಬೇಕಾದ್ರೆ ಇದಕ್ಕೆ ಮುಖ್ಯವಾಗಿ ಸಕ್ಕರೆ 3ರಿಂದ 4 ಸ್ಪೂನ್. ಇದೇನಪ್ಪ ಸಕ್ಕರೆ ಅಂತಿದ್ದಾರಾ, ವ್ಯಾಕ್ಸಿಂಗ್ ಏನಾದರೂ ತೋರಿಸ್ತಾ ಇದ್ದಾರಾ ಇವರು, ಸಕ್ಕರೆ ಪಾಕನ ಮಾಡಿಕೊಂಡು ಕೂದಲು ರಿಮೂವ್ ಮಾಡ್ತಾರಲ್ವಾ ಅಂಥೇಳಿ ಅಂದ್ಕೊಳ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾವುದೇ ರೀತಿಯ ಪೇಯ್ನ್ ಅನ್ನೋದಾಗಲ್ಲ ಈ ಒಂದು ಟಿಪ್ಪನ್ನು ನೀವು ಟ್ರೈ ಮಾಡಿದ್ರೆ. ಅದಷ್ಟೇ ಅಲ್ಲ, ಸಕ್ಕರೆನ ನಮ್ಮ ಸ್ಕಿನ್ ಮೇಲೆ ಯೂಸ್ ಮಾಡೋದ್ರಿಂದ ಚರ್ಮ ಅನ್ನೋದು ಶೈನಿ ಬರುತ್ತೆ, ಶೈನಿಂಗ್ ಆಗಿ ಕಾಣುತ್ತೆ. ಈ ಏರ್ ವ್ಯಾಕ್ಸ್ ಎಲ್ಲ ಮಾಡ್ತೀವಿ ಅಂತಂದರೆ ಚರ್ಮ ಹಾಳಾಗೋದೇ ಹೆಚ್ಚು. ಅದರಿಂದ ಈ ರೀತಿ ಮನೆಯಲ್ಲೇ ನೈಸರ್ಗಿಕವಾದ ಪದಾರ್ಥಗಳನ್ನ ಬಳಸಿ ನೀವು ಹೇರನ್ನು ರಿಮೂವ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಪೇಯ್ನ್ ಕೂಡ ಆಗೋದಿಲ್ಲ ಮತ್ತು ಈಸಿಯಾಗಿ ಕೂಡ ರಿಮೂವ್ ಮಾಡಬಹುದು. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಆಗ ನಿಮಗೆ ನಾನು ಹೇಳೋವಂಥ ಮೆಥಡು ಅದೆಲ್ಲ ಗೊತ್ತಾಗಲ್ಲ. ನೋಡಿ, ಇದು ಕುದಿ ಬರ್ತಾ ಇದೆ ಅಂದರೆ ಉಕ್ಕು ಬರ್ತಾ ಇದೆ ಅಂತ ಅನ್ನೋವಾಗ 3ರಿಂದ 4 ಸ್ಪೂನ್ ಆಗೋಷ್ಟು ಸಕ್ಕರೆನ ಹಾಕ್ಕೋಬೇಕಾಗುತ್ತೆ. ಸಕ್ಕರೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವನ್ನು ಆಫ್ ಮಾಡ್ಕೋಬೇಕು. ಈ ಆಲೂಗೆಡ್ಡೆ ರಸವನ್ನು ಸ್ವಲ್ಪ ನೀರನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ ಲೋಟದಲ್ಲಿ. ಇವಾಗ ನೋಡಿ, ಈ ಆಲೂಗಡ್ಡೆ ಚೆನ್ನಾಗಿ ಬೆಂದಿದೆ ನೋಡಿದ್ರಲ್ಲ. ಒಂದು ಸ್ಪೂನನ್ನು ತೊಗೊಂಡು ಹೀಗೆ ಚುಚ್ಚು ನೋಡಿದ್ರೆ ಗೊತ್ತಾಗುತ್ತೆ, ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಈಗ ಒಂದು ಸ್ಮ್ಯಾಶರ್ನ ತೊಗೊಂಡು ಚೆನ್ನಾಗಿ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಸ್ಟವನ್ನು ಮೊದಲೇ ಆಫ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಇವಾಗ ಒಂದು ಬಟ್ಲನ ಬೌಲನ್ನು ತೊಗೊಂಡು ಅದ್ರ ಮೇಲೆ ಈ ರೀತಿ ಫಿಲ್ಟರನ್ನು ಇಟ್ಕೋಬೇಕಾಗತ್ತೆ. ಫಿಲ್ಟರ್ ಒಂದು ಸ್ಟೈನರ್ನ ತೊಗೊಂಡು ಇಟ್ಟು, ನೀವು ಬೇಕಿದ್ರೆ ಬಟ್ಟೆನಾದರೂ ಕ್ಲೀನಾಗಿರೋವಂಥ ಒಂದು ಕ್ಲಾತನ್ನಾದರೂ ಬಳಸ್ಬೋದು. ನಾನು ಈ ರೀತಿ ಫಿಲ್ಟರ್ನ ಇಟ್ಕೊಂಡು ಅದಕ್ಕೆ ಈಗಾಗಲೇ ನಾವು ಸ್ಮ್ಯಾಶ್ ಮಾಡ್ಕೊಂಡಿದ್ದೀವಿ ಅಲ್ವಾ ಆಲೂಗಡ್ಡೆ, ಅದನ್ನು ಹಾಕ್ಕೊಂಡು ನೋಡಿ ಈ ರೀತಿ ಸ್ಪೂನ್ನಿಂದ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಇದರಿಂದ ತೆಳುವಾದ ಆಲೂಗಡ್ಡೆ ರಸ ಅನ್ನೋದು ಕೆಳಗಡೆ ಬಟ್ಲಿನಲ್ಲಿ ಬಂದಿರುತ್ತೆ. ಈ ರೀತಿ ಕ್ಲೀನಾಗಿ ಪ್ರೆಸ್ ಮಾಡ್ಕೋಬೇಕು. ನೋಡಿ, ನಾನು ಚೆನ್ನಾಗಿ ಈ ಥರ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಇವಾಗ ಆಲೂಗೆಡ್ಡೆಯ ಒಂದು ಲಿಕ್ವಿಡ್ ಅನ್ನೋದು ಬಂದಿದೆ. ನಾನು ಈಗಾಗಲೇ ಆಲೂಗಡ್ಡೆ ಬೇಯಿಸಿದಾಗ, ಅಂದರೆ ಸ್ಮ್ಯಾಶ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ಆಲೂಗಡ್ಡೆ ರಸ ಅನ್ನೋದನ್ನು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ನೀರಿನ ಅಂಶ ಅನ್ನೋದನ್ನು. ಇವಾಗ ನೋಡಿ, ಅರ್ಧ ಹೋಳಾಗೋಷ್ಟು ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸನ ಹಾಕ್ಕೋಬೇಕು. 2ರಿಂದ 3 ಸ್ಪೂನ್ ಹಾಕ್ಕೊಳ್ಳಿ ನಿಂಬೆಹಣ್ಣಿನ ರಸ. ನಂತರ ಇದಕ್ಕೆ ಮುಖ್ಯವಾಗಿ ಕೋಲ್ಗೇಟ್ ಪೇಸ್ಟ್. ಈ ಕೋಲ್ಗೇಟ್ ಪೇಸ್ಟ್ ಅನ್ನೋದು ಸ್ಕಿನ್ ಮೇಲೆ ಹಾಕೋದ್ರಿಂದ ಸ್ಕಿನ್ ಅನ್ನೋದು ತುಂಬ, ಈಗ ಕೆಲವ್ರಿಗೆ ಅಂಡರ್ ಆರ್ಮ್ಸ್ ಎಲ್ಲ ಈ ಹೇರ್ ರಿಮೂವ್ ಮಾಡಿಸಿ, ವ್ಯಾಕ್ಸಿಂಗ್ ಮಾಡಿಸಿ, ಯಾವುದ್ಯಾವುದೋ ಕ್ರೀಮ್ಗಳನ್ನ ಹಾಕಿ ತುಂಬಾ ಬ್ಲ್ಯಾಕ್ ಆಗಿರುತ್ತೆ. ಆ ಬ್ಲ್ಯಾಕ್ನೆಸ್ ಅನ್ನೋದನ್ನು ಹೋಗಲಾಡಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಇನೋ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಪಾಕೆಟ್ ಆಗೋಷ್ಟು, ಅಂದರೆ 1 ಸ್ಪೂನ್ ಆಗೋಷ್ಟು ಇನೋ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಇನೋ ಪುಡಿ ಇಲ್ಲ ಅಂತಂದರೆ ನೀವು ಬೇಕಿಂಗ್ ಸೋಡಾ ಬೇಕಿದ್ದರೂ ಹಾಕ್ಕೊಳ್ಬಹುದು. ಬೇಕಿಂಗ್ ಸೋಡಾ 1 ಸ್ಪೂನು, ಅದರ ಜೊತೆಗೆ 1 ಸ್ಪೂನ್ ಆಗೋಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ಇದ್ರ ಜೊತೆಗೆ ಈಗಾಗಲೇ ನಾನು ಆಲೂಗಡ್ಡೆ ಬೇಯಿಸ್ಬೇಕಾದ್ರೆ ಸ್ವಲ್ಪ ನೀರನ್ನು ಎತ್ತಿಟ್ಟಿದ್ನಲ್ಲ, ಆಲೂಗಡ್ಡೆ ನೀರನ್ನು, ಅದು ಒಂದು 3 ಸ್ಪೂನ್ ಆಗೋಷ್ಟು ಆಲೂಗಡ್ಡೆ ನೀರನ್ನು ಸೇರಿಸಿ ನೋಡಿ, ಈ ಥರ ಕ್ರೀಮಿ ಕನ್ಸಿಸ್ಟೆನ್ಸಿ ಬರಬೇಕು. ಅಲ್ಲಿವರೆಗೂ ಇದನ್ನು ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದೊಳ್ಳೆ natural home made hair removal cream ಅನ್ನೋದು ಸಿದ್ಧ ಆಗಿದೆ. ಇದು ಹೇಗೆ ವರ್ಕ್ ಆಗುತ್ತೆ ಅಂತೇಳಿ ಮತ್ತು ಜೀವನ ಪರ್ಯಂತ ಹೇಗೆ ಕೂದಲು ಬರೋದಿಲ್ಲ ಅಂತ ಕೂಡ ನಾನು ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೀವು ನೋಡ್ತಾ ಇದ್ದೀರಲ್ಲ, ನನ್ನ ಕಾಲಿನ ಭಾಗದಲ್ಲಿ ಎಷ್ಟೆಲ್ಲ ಜಾಸ್ತಿ ಹೇರ್ಸ್ ಇದೆ ಅಂತೇಳಿ. ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ಕ್ರೀಮನ್ನು ಈ ರೀತಿ ಸ್ಪೂನ್ನ ಸಹಾಯದಿಂದ ಹಚ್ತಾ ಇದ್ದೀನಿ. ನೋಡಿ, ಈ ರೀತಿ ಹಚ್ಕೊಳ್ತಾ ಬರ್ತಾ ಇದ್ದೀನಿ. ಈ ಥರ ಹಚ್ಚಿದ ಮೇಲೆ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕಾಗತ್ತೆ. ಅಂದರೆ 5ರಿಂದ 5 ನಿಮಿಷ ಹಾಗೆ ಬಿಡಬೇಕು, ಮತ್ತು ಇನ್ನೊಂದು ಲೇಯರ್ ಹಾಕಬೇಕಾಗತ್ತೆ. ಅಥವಾ ನೀವು ಮಂದವಾಗೆ ಲೇಯರ್ನ ಹಾಕಿದ್ದೀರಾ ಅಂತಂದರೆ 10 ನಿಮಿಷ ಹಾಗೆ ಬಿಡಿ. 10 ನಿಮಿಷ ಆದಮೇಲೆ ಇದು ಫುಲ್ಲು ಡ್ರೈ ಆಗಿರುತ್ತೆ. ನಂತರ ಈ ರೀತಿ ಟಿಶ್ಯೂ ಪೇಪರ್ನ ತೊಗೊಳ್ಳಿ, ಅಥವಾ ಒಂದು ಕ್ಲಾತ್ ತೊಗೊಳ್ಳಿ, ಅಥವಾ ಈ ಸ್ಪೂನ್ನಿಂದ ನಾವು ಹಚ್ಚಿರ್ತೀವಲ್ವ, ಸ್ಪೂನನ್ನೇ ಉಲ್ಟಾ ಮಾಡಿ ನೀವು ಬೇಕಿದ್ರೆ ತೆಗಿಬಹುದು. ಈ ರೀತಿ ನೋಡಿ, ಸ್ವಲ್ಪ ಪ್ರೆಸ್ ಮಾಡಿ ಟೈಟಾಗಿ ಎಳೆದ್ರೆ ಒಂಚೂರು ಕೂಡ ನೋವಿಲ್ಲದೆ ಅನ್ವಾಂಟೆಡ್ ಏರ್ಸ್ ಅನ್ನೋದು ಏನಿರುತ್ತೆ ಅದು ಸುಲಭವಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಕೂದಲು ಅನ್ನೋದು ಬಂದಿದೆ. ನಾನು ಎಲ್ಲಿ ಕ್ರೀಮ್ ಹಾಕಿದ್ದೆ ಆ ಜಾಗದಲ್ಲಿರುವಂಥ ಅನ್ವಾಂಟೆಡ್ ಏರ್ಸ್ ಎಲ್ಲ ಸುಲಭವಾಗಿ ಈಸಿಯಾಗಿ ಯಾವುದೇ ರೀತಿಯ ನೋವು ಅನ್ನೋದೇ ಪಡೆದೆ ನಾವು ರಿಮೂವ್ ಮಾಡ್ಕೋಬೋದು. ನೋಡಿ, ಎಷ್ಟೊಂದು ಕೂದಲು ಅನ್ನೋದು ಬಂದಿದೆ. ಲೈವ್ ರಿಸಲ್ಟನ್ನು ತೋರಿಸ್ತಾ ಇದ್ದೀನಿ. ಈ ಕಡೆ ಪಕ್ಕ ಎಲ್ಲ ಹೇರ್ಸ್ ಅನ್ನೋದು ಹಾಗೆ ಇದೆ, ಬಟ್ ಈ ಜಾಗದಲ್ಲಿ ಮಾತ್ರ ಎಷ್ಟು ಚೆನ್ನಾಗಿ ಹೇರ್ಸ್ ಅನ್ನೋದು ನ್ಯಾಚುರಲ್ಲಾಗಿ ರಿಮೂವ್ ಆಗಿದೆ ಅಂತ ನೀವೇ ಇಲ್ಲಿ ನೋಡ್ತಾ ಇದ್ದೀರಲ್ಲ. ಇವಾಗ ಈ ಭಾಗದಲ್ಲಿ ಇಲ್ಲಿ ಜಾಸ್ತಿ ಕೂದಲಿದೆ ಅಲ್ವಾ, ಈ ಭಾಗದಲ್ಲೂ ಕೂಡ ನಾನು ಕ್ರೀಮನ್ನು ಹಚ್ಚಿ 10 ನಿಮಿಷ ಹಾಗೆ ಬಿಟ್ಟು ನಂತರ ನೋಡಿ ನಿಮ್ಮ ಹತ್ರ ಪೇಪರ್ ಇದೆ ಅಂದರೆ ಪೇಪರನ್ನು ತಗೊಳ್ಳಿ, ಇಲ್ಲಾಂದರೆ ಈ ಸ್ಪೂನ್ನಿಂದಾನೇ ನೀವು ಉಲ್ಟಾ ಮಾಡ್ಕೊಂಡು ಈ ಥರ ಎಳಿಬಹುದು. ಇಲ್ಲ ಅಂತಂದರೆ ನಿಮ್ಮದು ತುಂಬ ಸೆನ್ಸಿಟಿವ್ ಸ್ಕಿನ್ ಅಂತಂದರೆ ನೀವು ಸಾಫ್ಟಾಗಿರುವಂಥ ಕ್ಲಾತನ್ನು ತೊಗೊಂಡು ಈ ರೀತಿ ಪ್ರೆಸ್ ಮಾಡಿ ಎಳಿಬೇಕಾಗತ್ತೆ. ಈ ಒಂಚೂರು ಕೂಡ ನೋವಾಗೋದಿಲ್ಲ, ಅದ್ರ ಬಗ್ಗೆ ಚಿಂತೆನೇ ಬೇಡ. ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಹೇರ್ಸ್ ಅನ್ನೋದು ಬಂದಿದೆ. ನೀವೇ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮೊದಲು ಹೇಗಿತ್ತು ನಂತರ ಹೇಗಿದೆ ವ್ಯತ್ಯಾಸವನ್ನು ನೀವೇ ಗಮನಿಸಿ. ನೋಡಿ, ಕೆಳಗಡೆ ಭಾಗದಲ್ಲೆಲ್ಲ ನಾನು ಕ್ರೀಮ್ ಹಚ್ಚಿಲ್ಲ, ಬಟ್ ಈ ಭಾಗದಲ್ಲಿ ಮಾತ್ರ ಹಚ್ಚಿದ್ದೀನಿ. ಕ್ರೀಮ್ ಹಚ್ಚಿರೋಂಥ ಜಾಗದಲ್ಲಿ ಎಷ್ಟು ಚೆನ್ನಾಗಿ ಹೇರೆಲ್ಲ ರಿಮೂವ್ ಆಗಿದೆ. ಈ ಒಂದು ವಿಧಾನವನ್ನು, ಟಿಪ್ಪನ್ನು ಫಾಲೋ ಮಾಡಿ. ಎಲ್ಲಿ ನಿಮಗೆ ಅನ್ವಾಂಟೆಡ್ ಹೇರ್ಸ್ ಇದೆ ನೀವು ಖಂಡಿತ ಅದನ್ನು ರಿಮೂವ್ ಮಾಡ್ಕೊಳ್ಬೋದು. ಯಾವುದೇ ರೀತಿಯ ಕೆಮಿಕಲನ್ನು ಬಳಸಿಲ್ಲ, ನ್ಯಾಚುರಲ್ ಆಗಿ ಮನೇಲೇ ಸಿಗುವಂಥ ಪದಾರ್ಥಗಳನ್ನ ಬಳಸಿ ಆರಾಮಾಗಿ ಈ ಥರ ಹೇರನ್ನು ರಿಮೂವ್ ಮಾಡ್ಕೋಬೋದು. ರಿಮೂವ್ ಮಾಡಿದ ನಂತರ ಕ್ಲೀನಾಗಿ ಪ್ಲೇನ್ ವಾಟರಲ್ಲಿ ತೊಳ್ಕೊಬೇಕಾಗತ್ತೆ. ವಾಶ್ ಮಾಡಿದ ಮೇಲೆ ನಿಮಗೆ ಬೇಗನೆ ಹೇರ್ ರೀಗ್ರೋತ್ ಆಗುತ್ತೆ ಕೂದಲನ್ನ ರಿಮೂವ್ ಮಾಡಿದ್ರು ಕೂಡ ಅಂತ ಅನ್ನೋರು ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ನಿಮ್ಮ ಸ್ಕಿನ್ನಿಗೆ ಅಲೋವೆರಾ ಜೆಲ್ ಸೆಟ್ ಆಗುತ್ತೆ ಅಂದರೆ ನೀವು ಅಲೋವೆರಾ ಜೆಲ್ಲನ್ನು ತೊಗೊಳ್ಳಿ. ಇಲ್ಲ ನಿಮ್ಮದು ಸೆನ್ಸಿಟಿವ್ ಸ್ಕಿನ್ ನಮಗೆ ಸೆಟ್ ಆಗಲ್ಲ ಅಂದರೆ ನೀವು ಬೇಕಿದ್ರೆ ರೋಸ್ ವಾಟರ್ನಾದರೂ ತೊಗೋಬೋದು. ರೋಸ್ ವಾಟರ್ನ ತೊಗೊಂಡು ಕಾಲಿನ ಮೇಲೆ, ಅಂದರೆ ನೀವೆಲ್ಲಿ ಹೇರನ್ನು ರಿಮೂವ್ ಮಾಡಿರ್ತೀರ ನೋಡಿ, ಆ ಜಾಗದಲ್ಲಿ ರೋಸ್ ವಾಟರ್ನ ಸ್ವಲ್ಪ ಹಾಕಿ ನಂತರ ಗಂದಿಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ, ಆಲಮ್ ಅಂತ ಕರೀತಾರೆ ಅಥವಾ ಪಟ್ಕಾರ ಅಂತ ಕರೀತಾರೆ ಈ ಕಲ್ಲನ್ನು. ಈ ಕಲ್ಲನ್ನು ತಗೊಂಡು ಜಸ್ಟ್ ಹೀಗೆ ಮಸಾಜ್ ಮಾಡ್ತಾ ಬನ್ನಿ. ರೋಸ್ ವಾಟರ್ ಆದರೂ ಹಾಕ್ಕೊಂಡು ಮಸಾಜ್ ಮಾಡಿ ಅಥವಾ ಈ ರೀತಿ ಅಲೋವೆರಾ ಜೆಲ್ಲನ್ನಾದರೂ ಹಾಕ್ಕೊಂಡು ಮಸಾಜ್ ಮಾಡಿ. ಈ ಕಲ್ಲಿನಿಂದ ನೀವು ಮಸಾಜ್ ಮಾಡೋದ್ರಿಂದ ಹೇರ್ ರೀಗ್ರೋತ್ ಆಗಲ್ಲ, ಮತ್ತು ಹೇರ್ ರಿಮೂವ್ ಮಾಡಿರ್ತೀರಲ್ಲ, ಓಪನ್ ಫೋರ್ಸ್ ಏನಾದರೂ ಸಮಸ್ಯೆ ಇದೆ ಅಂತಂದರೂ ಕೂಡ ಸರಿಯಾಗುತ್ತೆ. ಸೊ ನೀವು ಅದನ್ನು ಪ್ರಿವೆಂಟ್ ಮಾಡ್ಬೋದು. ಮತ್ತು ಸ್ಕಿನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ. ಸ್ಕಿನ್ ಯಾವುದೇ ಕಾರಣಕ್ಕೂ ಲೂಸ್ ಆಗಲ್ಲ, ತುಂಬಾ ಶೈನಿಯಾಗಿ ಮತ್ತು ಗ್ಲೋಯಿಂಗಾಗಿ ಟೈಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ ಸ್ಕಿನ್ ಅನ್ನೋದು. ಒಂದು 5 ನಿಮಿಷಗಳ ಕಾಲ ಈ ರೀತಿ ರೋಸ್ ವಾಟರ್ ಅಥವಾ ಅಲೋವೆರಾ ಜೆಲ್ಲನ್ನು ಬಳಸಿ ಕ್ಲೀನಾಗಿ ಮಸಾಜ್ ಮಾಡಿ. ಜನ್ಮದಲ್ಲೇ ನಿಮಗೆ ಬೇಗ ಬೇಗ ಹೇರ್ಸ್ ಗ್ರೋತ್ ಆಗ್ತಿದೆ ಅಂದರೆ ಕಾಲಕ್ರಮೇಣ ನೀವು ಇದನ್ನು ಬಳಸಿದ್ರೆ ಮತ್ತೆ Hair growth ಅನ್ನೋದು ಜನ್ಮದಲ್ಲೇ ಆಗೋದಿಲ್ಲ. ಅಷ್ಟು ಚೆನ್ನಾಗಿ ಈ ಒಂದು ರೆಮಿಡಿ ಅನ್ನೋದು ವರ್ಕ್ ಆಗುತ್ತೆ. ಮನೆಯಲ್ಲೇ ಈಸಿಯಾಗಿ ಈ ಥರ ಕ್ರೀಮನ್ನು ಸಿದ್ಧ ಮಾಡಿಕೊಂಡು ಸಹಜವಾಗಿ ಬೇಡವಾದ ಅನಗತ್ಯ ಕೂದಲನ್ನು ರಿಮೂವ್ ಮಾಡ್ಕೊಳ್ಬಹುದು. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರುತ್ತೇನೆ. ಧನ್ಯವಾದಗಳು.